ಕಾಕೋರೆ ನಮಸ್ಕಾರ ರೀ.
ಹ್ಞೂ ಸರಿ.
ಕಾಕೋರೆ, ತಮ್ಮದು ಸ್ವಲ್ಪ ಪರಿಚಯ ಕೊಡ್ತೀರಿ?
ಹಾಂ.
ನಿಮ್ಮ ಹೆಸರ?
ಹೆಸರೇನು?
ಹನುಮಂತ ಒಡೆಯರ್.
ಹಾಂ ರೀ. ಒಡೆಯರ್ ರೀ, ಹೊಕ್ಕೊಂಡಿ,
ಹಾಂ, ಹೊಕ್ಕೊಂಡ್ರಿ.
ಹಾಂ, ಹೊಕ್ಕೊಂಡಿದ್ದು.
ತಾಲೂಕಾ ಬಬಲೇಶ್ವರ, ಜಿಲ್ಲಾ ಬಿಜಾಪುರ ರೀ.
ಹಾಂ. ಹ್ಞೂ.
27 ನವೆಂಬರ್ 2024 ರೀ.
ಇವತ್ತು ಡೇಟ್. ಹಾಂ.
ಹಾಂ ರೀ. ಇವತ್ತು ನಾವು ಗ್ರೀನ್ ಪ್ಲಾಂಟ್ ವತಿಯಿಂದ ಬಾಗಿ ಸರ್ ಆಗಲಿ, ನಾ ಬಾಲಾಜಿ ಸರ್ ಆಗಲಿ, ಅಥವಾ ಇವರು ಗಾಡೆ ಸರ್ ಕಬ್ಬಿನ ತೋಟಕ್ಕೆ ವಿಸಿಟ್ ಮಾಡ್ಲಿಕ್ಕೆ ಬಂದೇವು ರೀ.
ಹಾಂ ಹಾಂ.
ನೀವು ಹೋದ 3-4 ವರ್ಷದಿಂದ ಗ್ರೀನ್ ಪ್ಲಾನೆಟ್ದು ಆರ್ಗ್ಯಾನಿಕ್ ಉತ್ಪನ್ನಗಳು ಬಳಸ್ಲತ್ರಿ, ಹೌದಲ್ಲ?
ಹಾಂ ರೀ. ಹಾಂ ರೀ. ಹಾಂ ರೀ.
ಈ ಕಬ್ಬಿಗೂ ಬಳಸಿರಿ.
ಹಾಂ ರೀ.
ಏನೇನು ಬಳಸ್ಯಾರ ಸರ್ ಇವರು ರವಿ ಸರ್?
ಪ್ರಾಮ್ ರೀ ಸರ್, DAP ಪೊಟ್ಯಾಸ್ ರೀ, ಪ್ರಾಮ್ ರೀ, ಭೂಮಿ ಪವರ್ ರೀ, ಜಿಂಕ, ಕ್ಯಾಲ್ಸಿಯಂ ರೀ, ಗ್ರೋ ನೈಟ್ರೋಜನ್ ಸ್ಪ್ರೇ ತೊಂದಾರಿ.
ಹಾಂ ಹಾಂ ರೀ. ಪ್ರೋಮ್, ಪೊಟ್ಯಾಶ್, ಹಾಂ ರೀ. ಹಾಂ ರೀ.
ಹಾಂ.
ಇವೆಲ್ಲ ಸ್ಪ್ರೇ ತೊಗೊಂಡ್ರ?
ಹೌದು, ಎದ್ದು ಬರುವಾಗ
ಹಾಂ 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 ರೀ.
ಹ್ಞೂ ಹ್ಞೂ.
ಅವಕ್ಕೂರ್ನ ಸ್ಪ್ರೇ ಮಾಡ್ಕೊಂಡಾರಿ.
ಹಾಂ ರೀ ಹಾಂ ರೀ.
ಮತ್ತು ಪ್ರೀಮಿಯಂ ಡ್ರಿಂಚಿಂಗ್ ಮಾಡ್ಸೀನಿ ರೀ.
ಪ್ರೀಮಿಯಂ ಡ್ರಿಚಿಂಗ್ ಮಾಡಿರಿ.
ಅಂದ್ರೆ ಡೆವಲಪ್ಮೆಂಟ್ ಆಗೋದಾಗೈತ್ರಿ ಪಡಾರಿ.
ಹಾಂ ಹಾಂ ಹಾಂ.
ಅವಾಗ ರಿಸಲ್ಟ್ ಚಲೋ ಕೊಟ್ಟತ್ರಿ.
ಸರಿ ಸರಿ ಸರಿ.
ಹಾಂ,
ಇದು ಯಾವ್ದು ಹೋಳಿ ತಳಿ ಸರ್ ಇದು?
2 by
265
265 ಐತ್ರಿ.
ಹಾಂ.
ಈಗ ಎಷ್ಟು ತಿಂಗಳು ಆಯ್ತು ನೀವು ಕಬ್ಬು ಹಚ್ಚಿ?
ಈಗ 5.5 ತಿಂಗಳು ಆಯ್ತು ನೋಡಿರಿ.
ಇದು 5 ತಿಂಗಳು
5.5 ತಿಂಗಳು ರೀ.
ಹಾಂ ರೀ.
ಈಗ ಅಗೆ
ಅಗಿ ಹಚ್ಚಾರ ಸರ್ ಇದನ್ನು.
ಅಗಿ ಹಚ್ಚಿವ್ರಿ.
ತುಳ್ದಿಲ್ರಿ, ಅಗಿ ಹಚ್ಚಾರ.
ಹಚ್ಚಾರ ರೀ. ಹಾಂ, ಅಗೆ ಹಚ್ಚಾರ ರೀ.
ಹಾಂ ರೀ.
ಅಗೆ ಹಚ್ಚಿ 5.5 ತಿಂಗಳು ಆಗ್ಯದ ರೀ.
ಹಾಂ ಹಾಂ, 5.5 ತಿಂಗಳು ಆಯ್ತು.
ಎಷ್ಟು
ಈಗ ಮರಿ ಸಂಖ್ಯೆ ಇದು ಸ್ವಲ್ಪ ತೋರಿಸ್ತೀರಾ ಸರ್ ಒಳಗೆ ನಮ್ಗೆ ನೋಡಿರಿ.
ಮರಿ ಸಂಖ್ಯೆ ತೋರಿಸ್ತೇವಲ್ಲ ಸರ್.
ಹಾಂ ಬರ್ರಿ.
ಇಲ್ಲ,
ಹಾಂ ರೀ.
ಇದು ಒಂದರದ ಸರ್. ಇದು 1 2 3 4 5 6 7 8 9 ರೀ.
ಹಾಂ, ಎಷ್ಟು ಅದ ಸರ್ ಇದು? ಹಾಂ. 7, 8, 9. ಹಾಂ ರೀ. ಮರಿ ಸಂಖ್ಯೆ ಸರಿಯಾಗಿ ಐತ್ರಿ?
9 ರೀ. ಒಂದ ಕಬ್ಬಿಗೆ 9 ರೀ.
ಒಂದೇ ಕಬ್ಬಿಂದ್ರ ಅದ.
ಹಾಂ ಹಾಂ.
9 ಮರಿದಾವ್ರಿ.
ಹಾಂ
ಮತ್ತು ಸೈಜ್ ನೋಡಿ ಸರ್,
ಆಮೇಲೆ ಸೈಜ್ ರೀ? ಸೈಜ್ ಹಾಂ, ಸೈಜ್ನು ದಪ್ಪ ಐತ್ರಿ.
ಹಾಂ, ದಪ್ಪ ಕಬ್ಬು ಫುಲ್ ಪಿಂಡ್ ಐತ್ರಿ.
ದಪ್ಪ ಅದ ಸೈಜ್.
ಹಾಂ ಹಾಂ ಹಾಂ.
ಕಬ್ಬಿನ ಏನಿಲ್ಲ ರೀ.
ಸಣ್ಣ ಐತ್ರಿ.
ಎಂಟ್ರ ಕಡೆ ಐತ್ರಿ.
ಸರಿ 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 ಸರಿ.
ನಿಂದದ ಏನ್ರಿ?
ಗಣಿಕಿ ಇದು 86 ಗತೆ ಉದ್ದಾಗಂಗಿಲ್ಲ ರೀ, ಒಂದು
ಹಾಂ
ಹಾಂ ಹಾಂ
ಹಾಂ.
ಸ್ವಲ್ಪ ಕಿರಿ ಬರ್ತೈತೆ ರೀ ಗಣಿಕಿ.
ಹಾಂ.
ಗಣಿಕಿ ಕಿರಿ ರೀ.
ಹೌದು ಹೌದು.
ಕಬ್ಬು ಹೊಂಡ್ಲಕ್ಕೆ ಹಚ್ಚ ರೀ.
ಹೌದು.
ಹ್ಞೂ
ಬೆಸ್ಟ್ ಬೆಸ್ಟ್ ಬೆಸ್ಟ್. ಅಂದರೆ ಹೆಲ್ದಿ ಐತೆ ಸರ್ ಇದು ಪ್ಲಾಟ.
ಹಾಂ ರೀ ಹಾಂ ರೀ.
ಹ್ಞೂ.
ಎಷ್ಟು ಎಕರೆ ಸರ್ ನಿಮ್ಮ ಪ್ಲಾಟ?
ಇದು 7-8 ಗುಂಟೆ ಕಮ್ಮಿ 3 ಎಕರೆ ಐತ್ರಿ ಇದು.
3 ಎಕರೆ ಐತೇನು ರೀ?
ಹಾಂ, 2.5 ಎಕರೆ ರೀ.
ಹಾಂ ಹಾಂ ರೀ.
ಸರ್ ನೀವು 4 ವರ್ಷ ಆಯ್ತು ಮಾಡ್ಲತ್ತೀರಲ್ಲ, ಈಗ ಹಚ್ಚಿ ವರ್ಷ ನಿಮ್ಮದು ಇಳುವರಿ ಎಷ್ಟು ಬಾಗಿಂದೈತೆ ರೀ?
87 ಟನ್ ಬೀಳ್ತ್ರಿ ಇದು.
1 ಎಕರೆಗೆ ರೀ?
ಹಾಂ, 1 ಎಕರೆ.
ಅವಾಗೂ ಇದೇ ಬಳಸಿದ್ರಲ್ಲ?
ಹಾಂ ರೀ.
ಹಾಂ ರೀ.
ಹಾಂ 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 ಹಾಂ.
30 ಗಣಿಕೆ ಆಗಿತ್ತು ರೀ.
30 ಗಣ್ಕಿ ರೀ.
ಹಾಂ, 2 ಕಬ್ಬು ಹಿಂಗೆ ಹೊಳ್ಳಿಲ್ಲ ರೀ, ಹಿಂಗೆ ತಿರುಗಿಸಿ ತುಂಡು ಹಾಕಿ ಹೊಳ್ಸಾವ್ರಿ.
<laughs> ಈಗ ಕೆಮಿಕಲ್ ಏನು ಹಾಕ್ತಾರನಿಲ್ಲ? ಯೂರಿಯಾ, DAP <laughs> ಏನೇ ಹಾಕ್ಸಿ
ಯಾವೇನೋ ಹಚ್ಚಿ ಅಲ್ರಿ ನಾವು.
ಏನು ಮಾಡಿಸಿಲ್ಲ ರೀ ಅವ್ರ ಕೈಲಿ.
ಹಾಂ ರೀ.
ಬರೀ ಇದೇ ಮಾಡ್ಲತ್ತಾರ.
ಹಾಂ, ಇದನ್ನ ಮಾಡತ್ತೀವಿ.
ಸರಿ ಸರಿ ಸರಿ.
ಯೂರಿಯಾ DAP ಎಲ್ಲ ಬಂದ್ ಮಾಡ್ಸ್ಯಾರ.
ಹಾಂ ರೀ.
ಹಾಂ ರೀ.
ಬರ್ರಿ ಇಲ್ಲಿ.
<clears throat> ಬೇರೆ ರೈತರಿಗೆ ಏನು ಹೇಳ್ಬೋದು ಸರ್ ನೀವು ನಮ್ಮದು ಸಾವಯವ ಗೊಬ್ಬರ ಬಗ್ಗೆ?
ಅಂದ್ರೆ
ಅಂದ್ರೆ ಮಾಡತ್ ಹೇಳ್ತೀರಿ,
ಇದು ಯೂಸ್ ಮಾಡ್ಬೇಕಾ ಏನು ಮಾಡಬಾರ್ದು?
ಮಾಡ್ರಲ್ಲ, ಅದಕ್ಕೆ ಅಂತ್ರಿ.
ಇದು ಬೇರೆ ರೈತರು.
ಹಾಂ, ಸರಿಯಾಗೈತೆ ರೀ.
ಹಾಂ
ಯೂಸ್ ಮಾಡಿದ್ರೆ ರಿಸಲ್ಟ್ ಚಲೋ ಐತಿ.
ರೀ, ಚಲೋ ಐತಿ ರೀ. ಹಾಂ ರೀ.
ಹ್ಞೂ,
ಚಲೋ ಐತಲ್ಲ ರೀ?
ಹಾಂ ರೀ.
ಭೂಮಿ ಹಾಳಾಗಂಗಿಲ್ಲ ರೀ, ಭೂಮಿ
ಹಾಂ
ಹಾಂ ರೀ. ಹಾಂ
ಇದು ಆಕತ್ರಿ.
ಹಾಂ ಹಾಂ ಹಾಂ.
ಹಾಂ ಹಾಂ ರೀ, ಚಲೋ ಐತಿ ಬಿಡ್ರಿ.
ಮತ್ತೆ ಯಾವತ್ತು ಬೆಳೆ ಮಾಡ್ಲತ್ತಾರ ನೀವು?
ಇದ್ರ ಹೊರತು ಮತ್ತೊಂದು ಏನು ಮಾಡಲ್ಲ ರೀ ನಾವು.
ಕಬ್ಬು ಬಿಟ್ಟು ಗೋಧಿ ಗೋಧಿ ಮಾಡಿರಿ, ಇದಕ್ಕೂ ಇದೇ ಬಳಸ್ಲತ್ರಿ?
ಅಯ್ಯೋ, ಹ್ಞೂ, ಇಟ್ಟಲ್ಲ. ಹಾಂ ರೀ. ಹಾಂ, ಇದನ್ನ ರೀ.
ಹಾಂ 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 ಹಾಂ
ಅದಕ್ಕೆ ನಾವು ಗೋಧಿಗೆ ಗ್ರೋ ನೈಟ್ರೋಕಿಂಗ್ ರೀ,
ಹಾಂ, ಇದು ಇದನ್ನೇ ಹೊಡಿತೀರಿ.
ಹಾಂ
ಮುಂದೆ ತೆನಿ ಮೇಲೆ ಅದ ಹೂ ಬಿಡ್ತೈತಲ್ರಿ, ಬ್ಲೂಮಾ ನೈಟ್ರೋಕಿಂಗ್ ಯೂಸ್ ಮಾಡ್ತೇವೆ ರೀ.
ಹಾಂ ರೀ. ಯೂರಿಯಾ ಹಾಕೋದಿಲ್ಲ?
ಇಲ್ರಿ,
ಇಲ್ಲ ಇಲ್ಲ ಇಲ್ಲ, ಯೂರಿಯಾ ಭಾಳ ಕಮ್ಮಿ ಐತ್ರಿ ಅವ್ರು.
ವಾ ವಾ ವಾ. ಹಾಂ ಹಾಂ ಹಾಂ.
ಯೂರಿಯಾ ತೋರಿಸಿ ಇದು ಕೊಟ್ಟಾರ.
ಸರಿ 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 ಸರಿ.
ನೈಟ್ರೋಕಿಂಗರ್ ಸರ್ ಡ್ರಿಂಚಿಂಗ್ ಮಾಡ್ಕೊಳ್ರಿ.
ಹಾಂ ರೀ ಹಾಂ ರೀ. ಓಕೆ ಸರ್, thank you ರೀ.
ಹಾಂ.
ಧನ್ಯವಾದಗಳು ಸರ್.
ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ.